ನಿಮ್ಮ ಮನೆಯಲ್ಲಿ ನೀರಿನ ನೆಲ್ಲಿ ಇದ್ದರೂ ದಂಡ. ನಿಮ್ಮ ಕಾರನ್ನು ವಾಶ್ ಮಾಡಿದರೆ 5000 ಫೈನ್. ನಿಮ್ಮ ಮನೆಯ ಗಿಡಗಳಿಗೆ ನೀರು ಹಾಕಿದ್ರೂ ಫೈನ್. ಹೌದು ವೀಕ್ಷಕರೇ, ಇದು ಬಿಬಿಎಂಪಿ ಅಧಿಕಾರಿಗಳು ಮಾಡಿರುವ ಹೊಸ ಕಾನೂನು. ಈ ಬೇಸಿಗೆಯಲ್ಲಿ ನೀರಿನ ಅಭಾವ ಹೆಚ್ಚು ಇರೋದ್ರಿಂದ ಜನ ನೀರಿನ ಸಮಸ್ಯೆ ಎದುರಿಸುತ್ತಿದ್ದಾರೆ. ಅನೇಕ ಜನರು ತಮ್ಮ ಕಾರ್ ವಾಶ್ ಮಾಡಲು ಹಾಗೂ ಮನೆ ಅಂಗಳವನ್ನ ಸ್ವಚ್ಛ ಮಾಡಲು ಸಾಕಷ್ಟು ನೀರನ್ನ ಪೋಲು ಮಾಡುತ್ತಿದ್ದಾರೆ. ಇದನ್ನ ಗಮನಿಸಿದ ಅಧಿಕಾರಿಗಳು ಈ ಹೊಸ ಕಾನೂನನ್ನ ತಂದಿದ್ದಾರೆ. ಯಾರೇ ಆಗಲಿ ನೀರನ್ನ ವೇಸ್ಟ್ ಮಾಡಿದರೆ ಸ್ಥಳದಲ್ಲೇ 5000 ರೂಪಾಯಿ ದಂಡವನ್ನ ಹಾಕುತ್ತಿದ್ದಾರೆ. ಇನ್ನು ನಿಮ್ಮ ಮನೆಯ ಗಿಡಗಳಿಗೆ ಪೈಪ್ ಮೂಲಕ ನೀರನ್ನ ಹಾಕಿದರೆ ದಂಡ ಹಾಕುತ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಅಥವಾ ಸಿಂಕ್ಗಳಿಗೆ ಈ ಸಣ್ಣ ಸಾಧನವನ್ನ ಅಳವಡಿಸಬೇಕು. ಇದನ್ನ water saving nazzel ಎಂದು ಕರೆಯುತ್ತಾರೆ. ಇದನ್ನ ಅಳವಡಿಸುವುದು ಹೇಗೆ ಮತ್ತು ಇದರ ಉಪಯೋಗ ಹೇಗೆ ಅನ್ನೋದನ್ನ ತಿಳಿಯೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ 360 ECO ಅಂತ BWSSB ಅವರು ಹೊಸ ರೂಲ್ಸ್ ತೊಗೊಂಬಂದಿದ್ದಾರೆ. ಸೊ ಅದೇನು ಸರ್ ಅದು ಆ್ಯಕ್ಚುಲಿ?
ಸರಿ, ಜಸ್ಟ್ ಇದು ಏರೇಟರ್ ಇದೆ.
ಹಾಂ
365 ಏರೇಟರ್ ಏನಂದರೆ, ಇದು ಫ್ಲೋ ಹಳೆ ರಿಮೂವ್ ಮಾಡಿದ್ರೆ, ಇದು ಫಿಟ್ ಮಾಡಿದರೆ 365 ಡಿಗ್ರಿ ಇದು ರಿಮೂವ್ ಆಗುತ್ತೆ, ವಾಟರ್ ಸೇವ್ ಆಗುತ್ತೆ 85%.
ಹ್ಞೂ ಹಾಂ ಓಕೆ
ಇದು ನಾರ್ಮಲ್ ಹೈ ಪರ್ಜರ್ ಇದೆ,
ಓಕೆ ಹಾಂ
ಇದು ಜಸ್ಟ್ ಪರ್ಜರ್.
ಹಾಂ
ಇದು ಫಿಟ್ ಮಾಡಿ ಇದನ್ನು ತೆಗ್ದಾಕಿ ಇದು ಫಿಟ್ ಮಾಡಿದ್ರೆ
ಹಾಂ
ವಾಟರ್ 85% ಸೇವ್ ಆಗುತ್ತೆ.
ಓಕೆ. ಬಟ್ ಇವಾಗ ಇದ್ರ ಜೊತೆ ಫಿಲ್ಟರ್ ಜೊತೆ ಏನು ಬಂದಿದೆಯಲ್ಲ, ಈಗ ನಲ್ಲಿ ಜೊತೆ ಏನು ಬಂದಿದೆಯಲ್ಲ, ಆ ನಲ್ಲಿ ಜೊತೆ ಬಂದಿರೋದ್ರಲ್ಲಿ ಇರೋದಿಲ್ಲ ಅದು.
ನಲ್ಲಿ ಜೊತೆ ಬರೋದು ನಾರ್ಮಲ್ ಬರುತ್ತೆ, ಏನಿಲ್ಲ, ಜಸ್ಟ್ ಪರ್ಜರ್ ಇದು.
ಹಾಂ ಹಾಂ ಓಕೆ
ಇದು ಏರೇಟರ್ ಬಂದು ಇದು ವಾಟರ್ ಕಂಟ್ರೋಲ್ ಕಮ್ಮಿ ಮಾಡಿ 85% ಸೇವ್ ಮಾಡ್ತಾರೆ ವಾಟ್ರು.
ಹಾಂ ಓಕೆ. ಈಗ ಜನಗಳು ಬಂದು ಇವಾಗ ಇದನ್ನ ಕೇಳ್ತಾ ಇದ್ದಾರೆ, ಸುಮಾರು ಜನ ಬಂದು ಇವಾಗ ಹಾಂ
ಕೇಳ್ತಾ ಇದ್ದಾರೆ, ಬಟ್ ಇನ್ನೂ ಫುಲ್ಲು ಇದು ಕೇಳಿಲ್ಲ, ಕೇಳ್ತಾವ್ರೆ ಇನ್ನು ಎಲ್ಲಿ ಸಿಗತ್ತೆ ಅದನ್ನು ಕೇಳ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ.
ಇವಾಗ ಕೇಳ್ತಾ ಇದ್ದಾರೆ. ಹ್ಞೂ ಸರ್, ಅದ್ರ ಕಾಸ್ಟ್ ಎಷ್ಟಿದೆ ಸರ್ ಅದ್ರದ್ದು?
ಇದು ಕಾಸ್ಟ್ 50ಯಿಂದ ಹಿಡ್ದು 190ವರೆಗೂ ಇದೆ.
50ಯಿಂದ 90ವರೆಗೆ. ಅದೇನು ಡಿಫ್ರೆನ್ಸ್ ಇದೆ ಸರ್ 50ಯಿಂದ 90ವರೆಗೆ? ಏನೋ ಕ್ವಾಲಿಟಿ ಡಿಫ್ರೆನ್ಸಾ?
ಕ್ವಾಲಿಟಿ ಡಿಫ್ರೆನ್ಸ್ ಇದೆ.
ಕ್ವಾಲಿಟಿ ಡಿಫ್ರೆನ್ಸ್ ಇದೆ. ಏನು ಪ್ರತಿಯೊಂದು ಸಲ ನಾವು ತೆಗೆದು ಅದನ್ನು ಕ್ಲೀನ್ ಮಾಡಬೇಕಾ?
ಕ್ಲೀನ್ ಮಾಡಬೇಕು, ಮಾಡ್ಬೋದು.
ಒಂದು ವಾರಕ್ಕೆ ಒಂದು ಸಲ, ಎರಡು ಅಥವಾ ಒಂದು ತಿಂಗಳಿಗೆ?
ಡಸ್ಟ್ ಸಂಪಲ್ ಡಸ್ಟ್ ಇದ್ದರೆ ಕ್ಲೀನ್ ಮಾಡಬೇಕು, ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ.
ಓಕೆ ಓಕೆ ಸರಿ ಸರಿ.
ಇಲ್ಲಿ ಎಲ್ಲ ಗಲೀಜು ಸೇರಿಕೊಂಡ್ರೆ ಪರ್ಜರ್ ಕಮ್ಮಿ ಬರುತ್ತೆ ಅಷ್ಟೇ.
ಹಾಂ ಹ್ಞೂ
ಆವಾಗ ಏನಂದರೆ ತಿರ್ಗಾ ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ರೆ ಸರಿ ಹೋಗುತ್ತೆ.
ಸೊ ನಲ್ಲಿಯಲ್ಲಿ ಯಾವುದೂ ಅಡ್ಜಸ್ಟ್ಮೆಂಟ್ ಇಲ್ಲ.
ನಲ್ಲಿ ಏನು ಅಡ್ಜಸ್ಟ್ಮೆಂಟ್ ಇಲ್ಲ, ಜಸ್ಟ್ ಕಂಟ್ರೋಲ್, ಇದೇ ಕಂಟ್ರೋಲು.
ಹಾಂ, ಏನಿದ್ರು ಇದ್ರಲ್ಲಿ ಮಾತ್ರ ಅಡ್ಜಸ್ಟ್ಮೆಂಟು. ಅಂದರೆ ಇವಾಗ ಸುಮಾರು ಜನ ಹೇಳ್ತಾರಲ್ಲ, ಈ ಪರ್ಟಿಕ್ಯುಲರ್ ನಲ್ಲಿ ತೊಗೊಂಡ್ರೆ ನೀರು ಕಡಿಮೆ ಫ್ಲೋ ಆಗುತ್ತೆ ಅಂತ, ಅದೇನಿಲ್ಲ.
ಇಲ್ಲ, ಆ ಥರ ಏನಿಲ್ಲ,
ಹಾಂ, ಇದೇ ಬ್ರ್ಯಾಂಡು ಅದೇ ಬ್ರ್ಯಾಂಡು ಆ ಥರ ಏನಿಲ್ಲ, ಬರೀ ಯಾವ ಬ್ರ್ಯಾಂಡಿಗೆ ಬೇಕಾದ್ರೆ ಇದನ್ನು.
ಏನಿಲ್ಲ. ಯಾವ ಏರಿಟರ್ ಬೇಕೋ ಹಾಕ್ಬೋದು, ಯಾವ ಏರಿಟರ್ ಬೇಕೋ ತೊಗೋಬೋದು, ಏನು ತೊಂದರೆ ಏನಿಲ್ಲ.
ಬಟ್ ಏನಂದರೆ ಕೆಳಗಡೆ ಈ ಥರ ನಾಬ್ ಇರಬೇಕು.
ನಾಬ್ ಇರಬೇಕು ಇದು.
ಹಾಂ ಸರಿ, ಕೆಳಗಡೆ ಈ ಥರ ನಾಬ್ ಇದ್ದರೆ ಮಾತ್ರ ಅದು ಹಾಕೋಕ್ಕಾಗೋದಿಲ್ಲ, ಸಾಧ್ಯ.
ಈ ನಾಬ್ ಇದ್ದರೆ ಮಾತ್ರ ಇದಾಗತ್ತೆ.
ಹ್ಞೂ
ನಾರ್ಮಲ್ ನಲ್ಲಿ ಈ ಥರ ನಲ್ಲಿಗೆ ಆಗಲ್ಲ.
ಹ್ಞೂ ಓಕೆ, ಈ ನಲ್ಲಿಗೆ ಆಗೋದಿಲ್ಲ.
ಆಗೋದಿಲ್ಲ. ಈ ನಲ್ಲಿಗೆ ಎಲ್ಲೂ ಫಿಟ್ ಮಾಡೋಕ್ಕಾಗಲ್ಲ.
ಓಕೆ, ಸೊ ಇದು ನಲ್ಲಿಗೆ ಮಾತ್ರನೇ ಆಗೋದು.
ಜಸ್ಟ್ ಥ್ರೆಡಿಂಗ್ ಇರೋದು ಮೇಲ್ ಆಗಲಿ ಫಿಮೇಲ್ ಆಗಲಿ ಎರಡು ನಲ್ಲಿಗೆ ಆಗುತ್ತೆ.
ಓಕೆ, ಸೊ 80% ಸೇವ್ ಆಗುತ್ತೆ ಅಂತ.
ಸೇವ್ ಆಗುತ್ತೆ.
ಓಕೆ.
ಇದರ ಬಗ್ಗೆ ಸ್ಪಷ್ಟ ಮಾಹಿತಿ ಕೊಟ್ಟ BWSSB AEE Vishwanath ಅವರು ಸಂಪೂರ್ಣ ಮಾಹಿತಿ ನೀಡಿದ್ದಾರೆ, ನೋಡೋಣ ಬನ್ನಿ.
ನನ್ನ ಹೆಸರು ವಿಶ್ವನಾಥ್ ಅಂತೇಳಿ, BWSSB AEE ಆಗಿದ್ದೀನಿ, ವಿದ್ಯಾರಣ್ಯಪುರ. ಇದ್ರದ್ದು ಉದ್ದೇಶ, ಮೂಲ ಉದ್ದೇಶ ಏನು ಅಂದರೆ, ನಮ್ಮ ಜಲಮಂಡಲಿಯಿಂದ ಈಗ ಆಲ್ರೆಡಿ ಒಂದು ಸರ್ಕ್ಯುಲರ್ ಹೊರಡಿಸಿದ್ದೀವಿ ರಿಗಾರ್ಡಿಂಗ್ ಏರೇಟ್ರನ್ನ ಎಲ್ಲರೂ ವಾಶ್ ಬೇಸಿನ್ಗಳಲ್ಲಿ, ಸಿಂಕಲ್ಲಿ ಮತ್ತು ಹ್ಯಾಂಡ್ ವಾಶ್ಗಳಲ್ಲಿ ಹಾಕ್ಕೋಬೇಕು, ಅಳವಡಿಸ್ಕೋಬೇಕು ಅಂತೇಳಿ. ಅದು ಅಳವಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಈಗ ಆಲ್ರೆಡಿ ಎಲ್ಲ ಕಡೆಯೂ ಅದನ್ನು ಎಜುಕೇಟ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟು ನಿಮಗೆ 70 to 80% of water ಏನಿದೆ ನಿಮಗೆ ಸೇವ್ ಆಗ್ತದೆ. ಸೊ ಆಲ್ರೆಡಿ ಇದು ಫಿಕ್ಸ್ ಇರುತ್ತೆ. ಆಲ್ಮೋಸ್ಟ್ 90% ಆಫ್ ವಾಟರ್ ಟ್ಯಾಪು ಸಿಂಕಲ್ಲಿ, ವಾಶ್ ಬೇಸಿನ್ಸಲ್ಲಿ ಇದು ಆಲ್ರೆಡಿ ಇನ್ಕ್ಲೂಡೆಡ್ ಇರುತ್ತೆ ಆಲ್ ಟ್ಯಾಪ್ಸ್. ಅದನ್ನು ರಿಮೂವ್ ಮಾಡಿಬಿಟ್ಟು ಒಂದು ಒಳ್ಳೆ ಗುಡ್ ಕ್ವಾಲಿಟಿದು ಒಂದು ಏರೇಟ್ರು ಈ ಥರ ಬರುತ್ತೆ. ಆ ಏರೇಟ್ರನ್ನ ಅಳವಡಿಸ್ಕೊಂಡ್ರೆ ನಿಮ್ಗೆ ಆಲ್ಮೋಸ್ಟು 70 to 80% ನಿಮಗೇನು ಡೈಲಿ ಕನ್ಸಂಪ್ಷನ್ ಆಗುತ್ತೆ ವಾಶ್ ಬೇಸಿನ್ಸಲ್ಲಿ, ಸಿಂಕಲ್ಲಿ, ಅದು ರೆಡ್ಯೂಸ್ ಆಗುತ್ತೆ. ಸೊ ಅದನ್ನು ದಯವಿಟ್ಟು ಎಲ್ಲರೂ, ಈಗ ಆಲ್ರೆಡಿ ನಾವು ಜಲಮಂಡಲಿಯಿಂದ ಎಲ್ಲ ನಾನ್ ಡೊಮೆಸ್ಟಿಕ್ ಕನೆಕ್ಷನ್ಸ್ಗೆ, ಗೌರ್ಮೆಂಟ್ ಕನೆಕ್ಷನ್ಸ್ಗಳಿಗೆ ಎಲ್ಲದು ಅಳವಡಿಸೋದು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇವತ್ತಿಗೆ ಆಲ್ರೆಡಿ ನಮ್ಮ ಸಬ್ ಡಿವಿಷನಲ್ಲಿ ಒಂದು ಅರೌಂಡ್ 2000 ಏರೇಟರ್ನ ಫಿಕ್ಸ್ ಮಾಡಿದ್ದೀವಿ. ಈಗ ನಾವು ರಿಕ್ವೆಸ್ಟ್ ಮಾಡೋದು ಎಲ್ಲ ಡೊಮೆಸ್ಟಿಕ್ಕು ಮತ್ತು ಡೊಮೆಸ್ಟಿಕ್ ಅಪಾರ್ಟ್ಮೆಂಟ್ ಕನೆಕ್ಷನ್ಸ್ಗಳಿಗೆ ಈಗ ಆಲ್ರೆಡಿ ಕೆಲವರೆಲ್ಲ ಅಳವಡಿಸ್ಕೊಂಡಿದ್ದಾರೆ. ನಾವು ಅದು ಎಲ್ಲ ಗ್ರೂಪ್ ಮಾಡಿದ್ದೀವಿ, ವಿದ್ಯಾರಣ್ಯಪುರ ಮತ್ತು ಸಿಂಗಾಪುರದ್ದು ಅಳವಡಿಸ್ಕೊಂಡು ಅವರೇ ವಾಲಂಟ್ರಿಯಾಗಿ ಅದರಲ್ಲಿ ವೀಡಿಯೋಸು, ಫೋಟೋಸು ಹಾಕ್ತಾಯಿದ್ದಾರೆ. ಸೊ ಅದೇ ರೀತಿ ಈಗ ಯಾರು ಅಳವಡಿಸ್ಕೊಂಡಿಲ್ಲ ಅವರು ದಯವಿಟ್ಟು ಈ ವೀಕೆಂಡ್ ಒಳಗಡೆ 7ನೇ ತಾರೀಕು ಒಳಗಡೆ ತಮ್ಮ ತಮ್ಮ ಮನೆಗಳಲ್ಲಿರೋ ಸಿಂಕ್ಗಳಲ್ಲಿ, ವಾಶ್ ಬೇಸಿನ್ಗಳಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಸೊ ಅವರೆಲ್ಲ ಅವರ ಬಿಲ್ಡಿಂಗಲ್ಲಿ ಏನು ಕಾವೇರಿ ವಾಟ್ರು ಮತ್ತು ಬೋರ್ವೆಲ್ ವಾಟ್ರು ಏನು ಇರುತ್ತೆ ಅದು 70% ಆಫ್ ವಾಟ್ರು ಸೇವ್ ಆಗುತ್ತೆ. ಅದನ್ನು ಅವರೇ ಯೂಸ್ ಮಾಡ್ಕೋಬೋದು. ಸೊ ಇದು ಬೇಸಿಗೆ ಇರೋದ್ರಿಂದ ಹಾಗೂ ಬೇಸಿಗೆ ಮುಗಿದ ಮೇಲೂ ಇದು ಯಾವಾಗ್ಲೂ ತುಂಬಾ ಅವಶ್ಯಕತೆ ಇರುವಂತಹ ಒಂದು ಇದು. ಸೊ ಇದನ್ನು ದಯಮಾಡಿ ಎಲ್ಲರೂ ಅಳವಡಿಸ್ಕೋಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಆಮೇಲೆ ಎರಡನೇದು, ಈಗ ಆಲ್ರೆಡಿ ನಮ್ಮ ಬೇಸಿಗೆ ಆಗಿ ಎಲ್ಲ ಬೋರ್ವೆಲ್ಗಳು ಡ್ರೈಡ್ ಅಪ್ ಆಗ್ತಾ ಇದ್ದಾವೆ, ಈಲ್ಡ್ ಕಡಿಮೆ ಆಗ್ತಾ ಇದ್ದಾವೆ, ಇದೆಲ್ಲ ತಮಗೆಲ್ಲ ಗೊತ್ತಿರೋ ವಿಚಾರನೇ. ಸೊ ಇನ್ನು ನಾವು ಏಪ್ರಿಲ್ ಮೇ 2 ತಿಂಗಳು ಮೇ ಎಂಡಲ್ಲಿ ಮಳೆ ಬರುತ್ತೆ ಅಂತ ಪ್ರಿಡಿಕ್ಷನ್ಸ್ ಇದೆ. ಸೊ ಅಲ್ಲಿವರೆಗೂ ನಾವು ಬೋರ್ವೆಲ್ ವಾಟ್ರ್ ಆಗಲಿ ಅಥವಾ ಕಾವೇರಿ ವಾಟ್ರ್ ಆಗಲಿ ತುಂಬ ಸೇವ್ ಮಾಡಿಕೊಂಡು ಇರೋದ್ರಲ್ಲೇ ಅದನ್ನು ನೀಟಾಗಿ ಯೂಸ್ ಮಾಡ್ಕೊಳ್ಳುವಂಥದ್ದು ನೆಸೆಸಿಟಿ ತುಂಬ ಇದೆ. ಅದರಿಂದ ಈಗ ಆಲ್ರೆಡಿ ನಮ್ಮ ಏರಿಯಾದಲ್ಲಿ ಎಷ್ಟು ಮೇಜರ್ ಬಿಲ್ಡಿಂಗ್ಸ್ ಕನ್ಸ್ಟ್ರಕ್ಷನ್ಸ್ ಆಗ್ತಾಯಿದೆ, ಆಮೇಲೆ ಕೆಲವು ಕಡೆ ಗಾರ್ಡನಿಂಗ್ ಪರ್ಪಸ್ಗೆ ಎಲ್ಲೆಲ್ಲಿ ಯೂಸ್ ಮಾಡ್ತಾಯಿದ್ದಾರೆ ಅವ್ರಿಗೆಲ್ಲ ನಾವು ಸ್ಟಾಪ್ ಮಾಡಿಸಿ ಬೋರ್ವೆಲ್ ನೀರಾಗಲಿ ಅಥವಾ ಕಾವೇರಿ ನೀರಾಗಲಿ ಯಾವುದನ್ನೂ ಉಪಯೋಗಿಸ್ಬಾರ್ದು ಅಂತ ಸ್ಟಾಪ್ ಮಾಡಿಸಿದ್ದೀವಿ. ಸ್ಟಾಪ್ ಮಾಡಿಸಿ ನಮ್ಮ ಜಲಮಂಡಲಿಯಿಂದ ಮೊನ್ನೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅವರ ಇದರಲ್ಲಿ ಪರಿಸರ ಜಲಸ್ನೇಹಿ ಅಂತ ಒಂದು ಆ್ಯಪ್ನ ಬಿಟ್ಟಿದ್ದೀವಿ ನಾವು. ಆ ಅಪ್ಲಿಕೇಶನ್ಸಲ್ಲಿ ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ, ನಿಮಗೆ ಎಷ್ಟು Quantity of water other than domestic ಪರ್ಪಸ್ಗೆ ಏನಕ್ಕೆ ಬೇಕು ಅದೆಲ್ಲ ನೀವು ಡೀಟೇಲ್ಸ್ ಹಾಕಿ ನಿಮ್ಮದು ಫೋನ್ ನಂಬರೆಲ್ಲ ಹಾಕಿದ್ರೆ ನಿಮಗೆ ಇಮ್ಮಿಡಿಯೇಟಾಗಿ ನಮ್ಮದು tertiary treated water from Hebbal ಅಥವಾ ಯಲಹಂಕ ಅಲ್ಲಾಳ್ಸಂದ್ರ ಎರಡು STP ನಮಗೆ ನಿಯರೆಸ್ಟ್ ಇದೆ, ಅಲ್ಲಿಂದ ಬರುತ್ತೆ. ಈಗ ಆಲ್ರೆಡಿ 4-5 ಜನ ನಮ್ಮಲ್ಲಿ ತಗೊಂಡಿದ್ದಾರೆ. ಸೊ ತಗೊಂಡು ಕನ್ಸ್ಟ್ರಕ್ಷನ್ ಪರ್ಪಸ್ಗೆ, ಗಾರ್ಡನಿಂಗ್ ಪರ್ಪಸ್ಗೆ ಯೂಸ್ ಮಾಡ್ತಾಯಿದ್ದಾರೆ. ದಯಮಾಡಿ ಈ ಅಪ್ಲಿಕೇಶನನ್ನು ಎಲ್ಲರೂ ಉಪಯೋಗಿಸ್ಕೋಬೇಕು. ನಮ್ಮ BWSSB home ಪೇಜ್ಗೆ ಹೋಗಿ ಸರ್ವಿಸಸ್ಗೆ ಹೋದರೆ ಅದರಲ್ಲಿ ಪರಿಸರ ಜಲಸ್ನೇಹಿ ಅಂತ ಒಂದು ಅಪ್ಲಿಕೇಶನ್ಸ್ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಒಂದು ಸಿಂಪಲ್ ಬೇಸಿಕ್ ಡೀಟೇಲ್ಸು ನಿಮ್ಮದು ಹಾಕಿದ್ರೆ ಸಾಕು. ಸೊ ಅಲ್ಲಿ ನಿಮಗೆ ಫೋನ್ ಮಾಡ್ತಾರೆ ಅವರು. ಫೋನ್ ಮಾಡಿಬಿಟ್ಟು ಅದು ಅಲ್ಲಿಂದ ನೀರು ಕಳಿಸ್ಕೊಡ್ತಾರೆ. ಸೊ ಅದನ್ನು ದಯಮಾಡಿ ಎಲ್ಲರೂ ಉಪಯೋಗಿಸ್ಕೊಂಡು ಎಷ್ಟು ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಕ್ವಾಂಟಿಟಿ ಆಫ್ ವಾಟರ್ನ, ಪೋರ್ಟಬಲ್ ವಾಟರ್ನ ಸೇವ್ ಮಾಡಬೇಕು ಅಂತೇಳಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ಇನ್ನೊಂದು, ಈಗ ಆಲ್ರೆಡಿ ಒಂದು ಸರ್ಕ್ಯುಲರು ಒಂದು 15 ದಿವಸದ ಹಿಂದೆಯೇ ಹಾಕಿದ್ವಿ. ರಿಗಾರ್ಡಿಂಗ್ TVಲೂ ಎಲ್ಲ ಕಡೆ ತೋರಿಸಿದ್ವಿ, ಪ್ರಚಾರ ಮಾಡಿದ್ವಿ. ಅನ್ನೆಸೆಸರಿಯಾಗಿ ಪೋರ್ಟಬಲ್ ವಾಟರ್ನ ಇದನ್ನು ಮಿಸ್ಯೂಸ್ ಮಾಡೋಂಗಿಲ್ಲ ಅಂತ, ಕಾರ್ ವಾಶ್ ಮಾಡೋದಾಗಲಿ, ಫ್ಲೋರ್ ವಾಶು, ಆಮೇಲೆ ಗಾರ್ಡನಿಂಗಿಗೆ ಹೇಗೆ ಬೇಕೋ ಹಾಗೆ ಅದನ್ನು ಮಿಸ್ಯೂಸ್ ಮಾಡಿಬಿಟ್ಟು ವೇಸ್ಟ್ ಮಾಡಬಾರ್ದು ಅಂತೇಳಿ ಈಗ ಆಲ್ರೆಡಿ ಹೇಳಿದ್ವಿ. ಅದನ್ನು ಆಲ್ಮೋಸ್ಟ್ 80% ಆಫ್ ನಮ್ಮ ಸಬ್ ಡಿವಿಷನಲ್ಲಿ ನಾವು ಬೆಳಿಗ್ಗೆ 6 ಗಂಟೆಗೆ ನಾನು ವಾಕ್ ಹೋಗ್ತೀನಿ, ನಾನು ಇಲ್ಲಿ ರೆಸಿಡೆಂಟೆ, ಹಾಗೂ ನಮ್ಮ ಎಂಪ್ಲಾಯೀಸು, ವಾಲ್ಮೆನ್ಗಳು, ಮೀಟ್ರ್ ರೀಡರ್ಗಳು 7 ಗಂಟೆಗೆ ಇದನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ನಾವು ಅಬ್ಸರ್ವ್ ಮಾಡಿರೋದಂದರೆ ಆಲ್ಮೋಸ್ಟ್ 80% ಕಡಿಮೆ ಆಗಿದ್ದಾರೆ, ಜನ ಅವೇರ್ ಆಗಿದ್ದಾರೆ. ಅದರಲ್ಲೆಲ್ಲ ಅಲ್ಲೊಬ್ಬರು ಇಲ್ಲೊಬ್ಬರು ಸ್ವಲ್ಪ ಮಾಡ್ತಾಯಿದ್ದಾರೆ. ದಯಮಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಕಾರ್ ವಾಶ್ ಮಾಡೋಂಗಿದ್ರೆ ಬಕೆಟಲ್ಲಿ ನೀರು ಹಾಕ್ಕೊಂಡು ಬಟ್ಟೆ ತೊಗೊಂಡು ಬಟ್ಟೆನಲ್ಲಿ ಒರೆಸ್ಕೊಳ್ಳಿ, ಅಥವಾ ಗಿಡಗಳಿಗೆ ನೀರು ಹಾಕೋದಾದರೆ ಬಕೆಟಲ್ಲಿ ಹಾಕಿ ನೀಟಾಗಿ ವೇಸ್ಟ್ ಆಗ್ದಂಗೆ ಇದನ್ನು ಮಾಡಿ. ಫ್ಲೋರ್ ವಾಷಿಂಗು ಅಷ್ಟೇ, ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಳ್ಳಿ. ಸ್ವಲ್ಪ ಒಂದು 2 ಮಂತ್ಸ್ ಅಪ್ ಟು ಸ್ವಲ್ಪ ನಮಗೆ ರೆಗ್ಯುಲರ್ ಇದಾಗೋವರೆಗೂ ದಯಮಾಡಿ ಇದನ್ನು ಯಾರೂ ನಾವು ಫೋರ್ಸಬಲಿ ದಂಡ ನಿಮ್ಗೆ ಹಾಕಬೇಕು ಅಂತಾಗಲಿ ನಮ್ಮ ಇಂಟೆನ್ಷನ್ ಅಲ್ಲ. ನಮ್ಮ ಇಂಟೆನ್ಷನ್ನು ನೀರು ಸೇವ್ ಆಗಬೇಕು ಅಂತ. ಸೊ ಅದರಿಂದ ಎಲ್ಲರೂ ಇದನ್ನು ಅರ್ಥ ಮಾಡಿಕೊಂಡು, ಅವರವ್ರ ಜವಾಬ್ದಾರಿ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಕೈ ಜೋಡಿಸಿ ನೀರನ್ನ, ಪೋರ್ಟಬಲ್ ವಾಟರ್ನ ಸೇವ್ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ಪಾಯಿಂಟು, ಬೋರ್ವೆಲ್ ಡ್ರಿಲ್ಲಿಂಗು. ಈಗ ಬೋರ್ವೆಲ್ಲು ಈಲ್ಡ್ ಕಡಿಮೆ ಆಗಿರೋದ್ರಿಂದ ಅಥವಾ ಡ್ರೈಡ್ ಅಪ್ ಆಗಿರೋದ್ರಿಂದ ಬೋರ್ವೆಲ್ ಅಪ್ಲಿಕೇಶನ್ಸು ಜಾಸ್ತಿ ಬರ್ತಾಯಿದೆ ನಮಗೆ. ಸೊ ಕನ್ಸ್ಟ್ರಕ್ಷನ್ ಪರ್ಪಸ್ ಮಾಡೋಕ್ಕೆ ಯಾರು ಮಾಡಬೇಕು ಅಂತಿದ್ದೀರಾ, ದಯಮಾಡಿ ಒಂದು 2-3 ಮಂತ್ಸ್ವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಡೊಮೆಸ್ಟಿಕ್ ಪರ್ಪಸ್ಗೆ, ಪಬ್ಲಿಕ್ ಪರ್ಪಸ್ಗೆ ಬೇಕಾಗಿರುವಂಥ ಬೋರ್ವೆಲ್ನ ಈಗ ನಾವೇ ಕೊರೆಸ್ತಾ ಇದ್ದೀವಿ BWSSBಯಿಂದ. ನಮ್ಮ ಸಬ್ ಡಿವಿಷನಲ್ಲಿ 3ರಿಂದ 4 ಬೋರ್ವೆಲ್ಲು ಆಲ್ರೆಡಿ ಬಂದ್ಬಿಟ್ಟು ಜಿಯೋಲಜಿಸ್ಟು ನೋಡ್ಕೊಂಡು ಹೋಗಿದ್ದಾರೆ, ಅದು ಮಾಡ್ತೀವಿ. ಸೊ ಯಾರು ನಮ್ಮ ಪ್ರೈವೇಟ್ ಪರ್ಪಸ್ಗೆ ಬೇಕು ಅಂತಿರೋರು ಸಾಧ್ಯ ಆದರೆ ಆದಷ್ಟು 2-3 ಮಂತ್ಸು ಎಕ್ಸ್ಟೆಂಡ್ ಮಾಡಿಬಿಟ್ಟು ಅದನ್ನು ಸ್ಟಾಪ್ ಮಾಡಿದ್ರೆ ಒಳ್ಳೆಯದು. ನಿಮಗೆ ಅಷ್ಟು ಬೇಕಿದೆ ಅಂತ ಆದರೆ ನಮ್ಮಲ್ಲಿ ಒಂದು ಅಂತರ್ಜಲ ಅಂತ ಒಂದು ಅಪ್ಲಿಕೇಶನ್ಸ್ ಮಾಡಿದ್ದೀವಿ. ಅದರಲ್ಲಿ ನೀವು ಹಾಕಿದ್ರೆ ಅಲ್ಲಿ ನಿಮಗೆ ಪರ್ಮಿಷನ್ಸ್ ಬರುತ್ತೆ. ಅನ್ನೆಸೆಸರಿಯಾಗಿ ನಿಮ್ಮ ಪರ್ಸ್ನಲ್ ಉದ್ದೇಶಗಳಿಗೆ ನಿಮ್ಗೀಗ ಬೇಡ, ನೆಸೆಸಿಟಿ ಇಲ್ಲ ಅಂತಂದರೆ ದಯಮಾಡಿ ಒಂದು 3ರಿಂದ 4 ತಿಂಗಳು ಬೋರ್ವೆಲ್ ಕೊರ್ಸೋದ್ರಿಂದ ಮುಂದೂಡೋದು ತುಂಬ ಒಳ್ಳೆಯದು. ಮತ್ತು ಪರ್ಮಿಷನ್ಸ್ ಇಲ್ದಲೇ ದಯಮಾಡಿ ಯಾರೂ ಬೋರ್ವೆಲ್ನ ಹಾಕಕ್ಕೆ ಹೋಗಬೇಡಿ. ಮತ್ತು ನಮ್ಗೆ ಕಂಪ್ಲೇಂಟ್ ಬರುತ್ತೆ, ನಾವು ಬಂದು ತಡಿತೀವಿ, ರಿಕ್ವೆಸ್ಟ್ ಮಾಡ್ತೀರಾ, ಆದರೂ ಆಗಲ್ಲ, ತಡಿತೀವಿ. ನಿಮಗೆ ಸುಮ್ಮನೆ ಅನ್ನೆಸೆಸರಿಯಾಗಿ ಬೋರ್ವೆಲ್ಲು ಇವ್ರಿಗೆ ದುಡ್ಡು ಕೊಡಬೇಕಾಗುತ್ತೆ, ಬಂದು ನೀವು ಅವ್ರು ಬಂದು ಚಾರ್ಜಸ್ ಕೊಡಬೇಕು, ನಮಗೆ ಬೈಕೋತೀರಿ, ಅದೆಲ್ಲ ಆಗ್ತಾಯಿದೆ. ಸೊ ಅದರಿಂದ ನಾನು ರಿಕ್ವೆಸ್ಟ್ ಮಾಡೋದು, ನಮ್ಮ 3 ವಾರ್ಡ್ಗಳಲ್ಲಿ ಪರ್ಮಿಷನ್ಸ್ ಇಲ್ದಲೇ ದಯಮಾಡಿ ಯಾವುದೇ ಕಾರಣಕ್ಕೂ ಯಾರೂ ಬೋರ್ವೆಲ್ ಹಾಕಲಿಕ್ಕೆ ಹೋಗಬೇಡಿ. ಪರ್ಮಿಷನ್ಸ್ ತಗೊಂಡು BWSSBಯಿಂದ ನಮ್ಮದೊಂದು ಕಮಿಟಿ ಮಾಡಿದ್ದಾರೆ, ಅದಕ್ಕೆ ಎಲ್ಲರೂ ಮೆಂಬರ್ಸ್ ಇದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟವರು. ಅದು ಪ್ರೊಸೀಜರ್ ಪ್ರಕಾರ ಅದು ಪರ್ಮಿಷನ್ಸ್ ಆಗಿ ಬರುತ್ತೆ. ವಿತ್ ಪರ್ಮಿಷನ್ಸ್ ಬಂದ ಮೇಲೇ ನಿಮಗೆ ಬೋರ್ವೆಲ್ನ ಕೊರೆಸಿ. ಇದು ನಮ್ಮ ರಿಕ್ವೆಸ್ಟು ನಮ್ಮ ಮಂಡಳಿ ಕಡೆಯಿಂದ. So thank you.
Sir, ಈಗ ನೀವು ಹೇಳಿದ್ರಿ ಕನ್ಸ್ಟ್ರಕ್ಷನ್ ಪರ್ಪಸ್ಸು ಜನ ಬಂದು ಅದರೊಂದು ಅಪ್ಲಿಕೇಶನ್ ಆ್ಯಪ್ ಇದೆ ಅಂತ. ಅಕಸ್ಮಾತ್ ಜನ ಅವರು ಇಲ್ಲಿಗೆ ನಿಮ್ಮ ಆಫೀಸಿಗೆ ಬಂದರೆ ಹೆಲ್ಪ್ ಆಗೋಕ್ಕಾಗತ್ತಾ? ನೀವು ಹೆಲ್ಪ್ ಮಾಡ್ತೀರಾ
ಖಂಡಿತ ಖಂಡಿತ ಖಂಡಿತ. ಅವ್ರಿಗೆ ಬಂದರೆ ಆಲ್ಮೋಸ್ಟ್ ಈಗ ಜಲಸ್ನೇಹಿನಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಆಗಿದೆ ಅದರಲ್ಲಿ 50% ನಮ್ಮ ಸ್ಟಾಫೇ ಹೋಗ್ಬಿಟ್ಟು ಅವ್ರಿಗೆ ಎಜುಕೇಟ್ ಮಾಡಿ ಸ್ಪಾಟಲ್ಲೇ ಅವ್ರ ಕೈಲೇ ಅವ್ರ ಮುಂದೆನೇ ಹೇಳ್ಕೊಟ್ಟು ಅವ್ರಿಗೆ ಜಲಸ್ನೇಹಿ ಆ್ಯಪಲ್ಲಿ ಮಾಡಿಸಿದ್ದಾರೆ. ಸೊ ಯಾರ್ಯಾರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ ಅಥವಾ ಕನ್ಫ್ಯೂಷನ್ಸ್ ಇದೆ, ಏನೇ ಇದ್ರೂ at any point of time ನನಗೆ ಕಾಲ್ ಮಾಡಿದ್ರೂ ಸಾಕು, ಇಲ್ಲ ಇಲ್ಲ ಆಫೀಸಿಗೆ ಬಂದರೂ ಸಾಕು, ನಾವು ಅದ್ರ ಮಾಹಿತಿ ಏನಿದೆ ಅವ್ರಿಗೆ ಸಂಪೂರ್ಣವಾಗಿ ಕೊಡ್ತೀವಿ. ಮತ್ತು ಅವ್ರಿಗೆ ಸಂಪೂರ್ಣವಾಗಿ ಎಜುಕೇಟ್ ಮಾಡಿಬಿಟ್ಟು ಅಪ್ಲಿಕೇಶನ್ನ ಹಾಕಿಸ್ಬಿಟ್ಟೆ ಕಳಿಸ್ತೀವಿ.
ಸರ್? ಇನ್ನೊಂದು, ಈ ನೋಟಿಸ್ಗಳು ಸುಮಾರು ಮನೆಗಳಿಗೆ ಹೋಗಿದೆ. ಅಂದರೆ 8 ಮನೆ ಅಪಾರ್ಟ್ಮೆಂಟಿಗೆ, 50 ಮನೆ ಅಪಾರ್ಟ್ಮೆಂಟಿಗೆ, ಅದು ಏನು ಲೆಕ್ಕ ಅಂತ ಇನ್ನೂ ಸುಮಾರು ಜನ ಕನ್ಫ್ಯೂಷನ್ ಇದೆ. ಅದು 8 ಮನೆ ಅಪಾರ್ಟ್ಮೆಂಟಿಗೆ ಏನು ಯಾವ ಲೆಕ್ಕ ಬರುತ್ತೆ, ಇವರು 50ಗೇನು 150ಗೇನು, ಅದೇನಾದರೂ ಡಿಫ್ರೆನ್ಸ್ ಏನಾದರೂ ಇದೆಯಾ?
ಇಲ್ಲ, ಏರೇಟರ್ ವಿಚಾರದಲ್ಲಿ ಯಾವುದೇ ಆ ಥರ ಇಲ್ಲ. ಯಾರ್ಯಾರು ಅಪಾರ್ಟ್ಮೆಂಟ್ಸ್ ಇದೆ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀವಿ, ನಾನ್ ಡೊಮೆಸ್ಟಿಕ್ಕಿಗೆ ನೋಟಿಸ್ ಕೊಟ್ಟಿದ್ದೀವಿ, ಗೌರ್ಮೆಂಟ್ ಕನೆಕ್ಷನ್ಸ್ಗೆ, ಚೌಟ್ರಿಗಳಿಗೆ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀವಿ ಏರೇಟರ್ ಅಳವಡಿಸ್ಕೋಬೇಕು ಅಂತ. ಸೊ ಅವ್ರದ್ದು ಎಷ್ಟು ವಾಶ್ ಬೇಸಿನ್ಸ್ ಇದೆ, ಈಗ ಅಪಾರ್ಟ್ಮೆಂಟ್ ಸಪೋಸ್ 50 ಮನೆ ಇದ್ದರೆ ಒಂದು ಮನೆಯಲ್ಲಿ 3ರಿಂದ 4 ಅಂತೂ ವಾಶ್ ಬೇಸಿನ್ಸು, ಸಿಂಕು, ಕಿಚನಲ್ಲೆಲ್ಲ ಇದ್ದೇ ಇರುತ್ತೆ. ಸೊ ದಯಮಾಡಿ ರೆಗ್ಯುಲರಾಗಿ ನಾವು ಅದನ್ನು ಯೂಸ್ ಮಾಡ್ತೀವಿ. ಸೊ ಹ್ಯಾಂಡ್ ವಾಶ್ ಅನ್ನೋದು ಡೈಲಿ ನಾವು ಹೋಗ್ತಾ ಬರ್ತಾ ಕೈ ತೊಳಿತಾನೆ ಇರ್ತೀವಿ, ಏನಾದರೂ ಒಂದು ತೊಳಿಬೇಕು ಅಂದರೆ ಯಾವುದಾದ್ರೂ ವಸ್ತು ಆನ್ ಮಾಡ್ತಾನೆ ಇರ್ತೀವಿ. ಅಂಥ ಕಡೆ ರೆಗ್ಯುಲರ್ ಯೂಸೇಜ್ ಇರೋ ಕಡೆ ಎಲ್ಲರೂ ದಯಮಾಡಿ ಎಲ್ಲ ಅಪಾರ್ಟ್ಮೆಂಟು ಅನ್ಲೆಸ್ ಎಷ್ಟಾದರೂ ಫ್ಲ್ಯಾಟ್ಸ್ ಇರಲಿ, ಅದು 1ರಿಂದ ಹಿಡ್ಕೊಂಡು 100, 150, 200 ಎಷ್ಟಾದರೂ ಇರಲಿ, ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿರೋ ವಾಶ್ ಬೇಸಿನ್ಸ್ಗಳಿಗೆ, ಸಿಂಕ್ಗಳಲ್ಲಿರೋ ಟ್ಯಾಪ್ಗಳಿಗೆ ಏರೇಟರ್ಸ್ನ ಅಳವಡಿಸ್ಕೊಳ್ಳಿ ಅಂತ ನೋಟಿಸ್ ಕೊಟ್ಟಿದ್ದೀವಿ. 7ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀವಿ. 7ನೇ ತಾರೀಕು ಮೇಲ್ಗಡೆ ಏನಾದರೂ ಅಳವಡಿಸ್ಕೊಂಡಿಲ್ಲ ಅಂದರೆ ಅದಕ್ಕೆ ನಾವು ದಂಡನೂ ಇದೆ ಅಂತಲೂ ಹೇಳಿದ್ದೀವಿ. ಸೊ ಅದಕ್ಕೆ ಯಾವುದೇ ರೀತಿ ಅವಕಾಶ ಕೊಡದೆ ದಯವಿಟ್ಟು 7ನೇ ತಾರೀಕು ಒಳಗಡೆ ಎಲ್ಲರೂ ತಮ್ಮ ತಮ್ಮ ಟ್ಯಾಪ್ಗಳಿಗೆ ಏರೇಟರ್ಸ್ಗಳನ್ನ ಅಳವಡಿಸ್ಕೋಬೇಕು ಅಂತೇಳಿ ಒಂದು ಎಜುಕೇಟ್ ಮಾಡೋಕ್ಕೆ ನೋಟಿಸ್ ಕೊಟ್ಟಿರೋದಷ್ಟೇ.
ಸರ್, ಇನ್ನೊಂದು ವಿಷಯ, ಈಗ ಸುಮಾರು ಕಾರ್ ವಾಶ್ಗಳು ನಡೀತಾ ಇದೆ. ಸೊ ಅದಕ್ಕೇನಾದರೂ ಸ್ಪೆಷಲ್ ಏನಾದರೂ ನೋಟಿಫಿಕೇಶನ್ ಇದೆಯಾ ಅದಕ್ಕೆ?
ಇಲ್ಲ, ಕಾರ್ ವಾಶ್ಗಳಿಗೆ ಇಲ್ಲ. ನಮ್ಮಲ್ಲಿ ಆಲ್ರೆಡಿ ಕಾರ್ ವಾಷಿಂಗ್ ಸೆಂಟ್ರ್ ಎರಡು ಮೂರಿತ್ತು. ಅವರು ಬೇರೆ ಕಡೆಯಿಂದ ನೀರು ತರಿಸ್ಕೊಂಡು, ಅವರು ತುಂಬಿಸ್ಕೊಂಡು ಅದು ಕಾರ್ ವಾಶ್ ಮಾಡ್ತಾಯಿದ್ದೀವಿ ಅಂತ ನಮ್ಮ ಇದನ್ನು ಗಮನಕ್ಕೆ ತಂದರು. ಅದಕ್ಕೆ ನಾವು ವಿದ್ಯಾರಣ್ಯಪುರ ಮೇನ್ ರೋಡು ಮತ್ತು ತಿಂಡ್ಲು ಮೇನ್ ರೋಡು ಅಲ್ಲೆಲ್ಲ ಇರೋರಿಗೆ ನಮ್ಮ ಜಲಸ್ನೇಹಿ ಆ್ಯಪಲ್ಲಿ ಅದನ್ನು ರೈಸ್ ಮಾಡಿಸಿದ್ದೀವಿ. ರೈಸ್ ಮಾಡಿಸಿ ಎರಡು ಕಡೆ ಆಲ್ರೆಡಿ ತುಂಬಿಸಿದ್ದೀವಿ. ಸೊ ಈಗ ಅವರು ನಮ್ಮ ಟ್ರೀಟೆಡ್ ವಾಟ್ರಲ್ಲಿ ಕಾರ್ ವಾಶ್ ಮಾಡ್ತಾಯಿದ್ದಾರೆ. ಸೊ ಅದರಿಂದ ಬೇರೆ ಯಾರಾದರೂ ಕಾರ್ ವಾಷಿಂಗ್ ಸೆಂಟ್ರ್ಗಳಿದ್ದರೆ ದಯಮಾಡಿ ಅವ್ರಿಗೂ ರಿಕ್ವೆಸ್ಟ್ ಮಾಡೋದಿಷ್ಟೇ, ಜಲಸ್ನೇಹಿ ಆ್ಯಪಲ್ಲಿ ನೀವು ಎನ್ರೋಲ್ ಮಾಡ್ಕೊಳ್ಳಿ. ನಿಮಗೆ ಟ್ರೀಟೆಡ್ ವಾಟ್ರನ್ನ ನಮಗೆ ಎಷ್ಟು ಬೇಕು, 6000 ಲೀಟ್ರ್ ಬೇಕಾ ಡೈಲಿ ಅಥವಾ 12,000 ಎಷ್ಟು ಬೇಕಾ, ಎಷ್ಟು ಬೇಕಿದ್ರೂ ನಮ್ಮವ್ರು ತರ್ತಾರೆ. ತಂದುಬಿಟ್ಟು ಟ್ರೀಟೆಡ್ ವಾಟ್ರಿಂದ ನೀವು ಕಾರ್ ವಾಶ್ ಮಾಡ್ಕೊಳ್ಳಿ. ಈ ಬೋರ್ವೆಲ್ ವಾಟ್ರು ಅಥವಾ ಪೋರ್ಟಬಲ್ ವಾಟ್ರನ್ನ ದಯಮಾಡಿ ಯೂಸ್ ಮಾಡಬೇಡಿ. ಈಗ ಆಲ್ರೆಡಿ ಅದು ಎಜುಕೇಟ್ ಮಾಡಿ ಎರಡು ಮೂರು ಕಡೆ ಸ್ಟಾಪ್ ಮಾಡಿಸಿದ್ದೀವಿ. ಸೊ ಮಿಕ್ಕಿರೋದು ಯಾವುದಾದ್ರೂ ಇದ್ದರೆ ಖಂಡಿತ ಅವ್ರ ಮೇಲೆ ಫೈನ್ ಹಾಕ್ತೀವಿ. ಸೊ ಅದರಿಂದ ದಯಮಾಡಿ ಯಾರು ಅದಕ್ಕೆ ಅವಕಾಶ ಮಾಡ್ಕೊಳ್ದಲೆ ಪೋರ್ಟಬಲ್ ವಾಟರ್ನ ಯೂಸ್ ಮಾಡಬೇಡಿ. ರೈನ್ ವಾಟರ್ ಹಾರ್ವೆಸ್ಟಿಂಗು 1200 ಚದರ ಅಡಿಗಿಂತ ಮೇಲ್ಗಡೆ ಇರೋ ಹೊಸ ಕನೆಕ್ಷನ್ಸ್ಗೆ, 2011 ಆಫ್ಟ್ರು ಕಟ್ಟಿರೋ ಮನೆಗಳಿಗೆ ಅದು ಕಂಪಲ್ಸರಿ ಇದೆ. ಅದು ಆಲ್ರೆಡಿ ತಮಗೆಲ್ಲ ಗೊತ್ತಿರೋ ವಿಚಾರನೇ. ಅದ್ರದ್ದು ಮುಂದುವರೆದ ಭಾಗವಾಗಿ ನಮ್ಮಲ್ಲಿ ಎಷ್ಟು ಬೋರ್ವೆಲ್ ಆಲ್ರೆಡಿ ಡಿಫಂಕ್ ಆಗಿದ್ದಾವೆ ಕೆಲವು ಕಡೆ. ಸೊ ಅದೆಲ್ಲ ಕಡೆ ಎಲ್ಲೆಲ್ಲಿ ನಮಗೆ ರೈನ್ ವಾಟ್ರು ಹರಿದು ಬರುತ್ತೆ ಅಂತ ಕ್ಯಾಚ್ಮೆಂಟ್ ಏರಿಯಾ ಸಿಗೋ ಕಡೆ ಎಲ್ಲ ಈಗ ಆಲ್ರೆಡಿ ನಮ್ಮ ಸಬ್ ಡಿವಿಷನಲ್ಲೇ 30 ರೀಚಾರ್ಜ್ ಪಿಟ್ಗಳನ್ನ ಮಾಡಿದ್ದೀವಿ. ಸೊ ಆ 30 ರೀಚಾರ್ಜ್ ಪಿಟ್ಗಳಲ್ಲಿ ಎಲ್ಲ ಡಿಫಂಕ್ ಆಗಿರೋ ಬೋರ್ವೆಲ್ಲು ಈ ಮಳೆ ಬಂದಾಗ ಈಗ ನೆಕ್ಸ್ಟು ನಮಗೆ ಮಾನ್ಸೂನ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ರೀಚಾರ್ಜ್ ಆಗಿಬಿಟ್ಟು ನಮ್ಗೆ ಅಟ್ಲೀಸ್ಟ್ ನೆಕ್ಸ್ಟು ಇಯರ್ಗೆ ಅದು ಒಳ್ಳೆ ಈಲ್ಡ್ ಸಿಗಲಿ ಆ ಬೋರ್ವೆಲ್ಗೆ ಅಂತ ಮಾಡ್ತಾಯಿದ್ದೀವಿ. ಸೊ ಇದನ್ನು ನಾನೀಗ ಎಲ್ಲ ಮನೆಗಳಲ್ಲಿರೋರ್ಗೂ ಒಂದು ರಿಕ್ವೆಸ್ಟ್ ಮಾಡೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ಬೋರ್ವೆಲ್ ಅಂತೂ ಇದ್ದೇ ಇರುತ್ತೆ. ಕೆಲವರು ರೀಯೂಸು ಸಿಸ್ಟಮ್ ಮಾಡ್ಕೊಂಡಿರ್ತೀರಿ, ರೀಚಾರ್ಜ್ ಸಿಸ್ಟಮು ಮಾಡ್ಕೊಂಡಿರ್ತೀರಿ. ರೀಚಾರ್ಜ್ ಸಿಸ್ಟಮ್ಮು ನೀಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದರೆ ವೆಲ್ ಆ್ಯಂಡ್ ಗುಡ್. ಯಾರು ರೀಯೂಸ್ ಸಿಸ್ಟಮ್ ಮಾಡಿಕೊಂಡು ರೀಚಾರ್ಜ್ ಸಿಸ್ಟಮ್ ಮಾಡೋವಂಥ ವ್ಯವಸ್ಥೆ ಇದೆಯೋ, ಯಾರಿಗೆಲ್ಲ ಪ್ರಾವಿಷನ್ ಇದೆಯೋ ತಮ್ಮ ಬೋರ್ವೆಲ್ ಪಕ್ಕ ದಯವಿಟ್ಟು ಒಂದೊಂದು ರೀಚಾರ್ಜ್ ಪಿಟ್ಟನ್ನು ಈಗಲೇ ಯಾವುದೇ ಇದು ಇಲ್ದಲೆ, ಕನ್ಫ್ಯೂಷನ್ಸ್ ಇಲ್ದಲೆ ಮಾಡಿಕೊಂಡು ಟೆರೇಸಿಂದ ಬರೋ ವಾಟ್ರನ್ನ ನೇರವಾಗಿ ನೀವು ರೀಚಾರ್ಜ್ ಪಿಟ್ಗೆ ಬಿಡ್ಬೋದು. ಅದರಿಂದ ನಿಮ್ಮ ಮನೆ ಬೋರ್ವೆಲ್ಲೇ, ನಿಮ್ಮ ಅಕ್ಕಪಕ್ಕದಲ್ಲಿರೋ ಬೋರ್ವೆಲ್ಗಳೇ ರೀಚಾರ್ಜ್ ಆಗುತ್ತೆ. ನಿಮಗೆ ನೆಕ್ಸ್ಟು ಬೇಸಿಗೆನಲ್ಲಿ ಯಾವುದೇ ಥರದ ಕೊರತೆ ನೀರಿಂದು ಆಗ್ದಂಗೆ ಬೋರ್ವೆಲ್ದು ಚೆನ್ನಾಗಿ ಬರುತ್ತೆ. ಅದರಿಂದ ದಯಮಾಡಿ ರಿಕ್ವೆಸ್ಟ್ ಮಾಡೋದು, ನಮ್ಮ ಮಂಡಳಿಯಿಂದನೂ ಪಬ್ಲಿಕ್ ಬೋರ್ವೆಲ್ಗೆ ಈಗ ಆಲ್ರೆಡಿ ನಾವು CMC borewell ಎಲ್ಲೆಲ್ಲ ಆಗಿದೆಯೋ ಮಾಡ್ತಾಯಿದ್ದೀವಿ. ಪ್ರೈವೇಟು ನಿಮ್ಮ ಇರುವಂಥ ನಿಮ್ಮ ಮನೆಗಳಲ್ಲಿರುವಂಥ ಬೋರ್ವೆಲ್ಗೆ ರೀಚಾರ್ಜ್ ಪಿಟ್ಟು ಯಾರು ಮಾಡಿಲ್ವೋ ಅವರು ದಯಮಾಡಿ ರೀಚಾರ್ಜ್ ಪಿಟ್ಟನ್ನು ಹಾಕ್ಕೊಳ್ಳಿ.
ಇನ್ನಾದರೂ ಜನರು ನೀರನ್ನ ಮಿತವಾಗಿ ಬಳಸಿದರೆ ಮುಂದಿನ ದಿನಗಳಲ್ಲಿ ನೀರಿನ ಸಮಸ್ಯೆಗಳು ಕಡಿಮೆಯಾಗಬಹುದು. ಇನ್ನಾದರೂ ಜನರು ನೀರನ್ನ ಹೆಚ್ಚು ಪೋಲು ಮಾಡದೆ ನೀರನ್ನ ಬಳಸಬೇಕೆಂದು B9 news ಮನವಿ ಮಾಡುತ್ತಿದೆ.
ಈಗ ವೀಕ್ಷಕರಿಗೆ ಗೊತ್ತಾಯ್ತಲ್ಲ, 360 BWSSB ಅವರು ಏನು ಹೇಳಿದಾರಂತ. ಇದನ್ನು ಹಾಕ್ಕೊಂಡ್ರೆ 80% ನೀರು ಸೇವ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಅದನ್ನು ನೀವು ಪಾಲಿಸಿ. ಯಾಕಂದರೆ 5000 ರುಪೀಸು ಅನ್ನೆಸರಿ ಫೈನ್ ಕಟ್ಟೋದಕ್ಕಿಂತ ಇದು ಹಾಕ್ಕೊಳ್ಳೋದು ಒಂದು 100 ರೂಪಾಯಿ ನೀವು ಹಾಕ್ಕೊಳ್ಳೋದೇ ತುಂಬ ಸೇವ್ ಆಗುತ್ತೆ ನಿಮಗೆ. ಧನ್ಯವಾದ.